ನನ್ನ ಹೆಸರು TM Irappa Naik. ನಮ್ಮ ತಂದೆಯವರು ಮುದ್ದಪ್ಪ ನಾಯ್ಕ್ ಅಂತ. ನಾವು ಯಾವಾಗಲೂ ಮೂಲ ರೈತ ಕುಟುಂಬದಲ್ಲೇ ಬಂದವರು. ಅದರ ಜೊತೆಗೆ ನಾವು ಬೇರೆ ಬೇರೆ ಬೆಳೆಗಳ ಅದು ಇದು ಎಲ್ಲ ಮಾಡ್ತಾ ಒಟ್ಟು ರಾತ್ರಿ ನಿದ್ದೆ ಅಂತೇಳಿದ್ರೆ ಒಂದು 6ರಿಂದ 7 ತಾಸು ಅಷ್ಟೇ. ಇತರೆ ವರ್ಕು ನಮಗೆ ಒಟ್ಟು ಮೈ ತುಂಬ ಕೆಲಸ ಇರಬೇಕು, ಆ ಥರ ಮಾಡ್ತಾ
ಹಾಂ, ಹಂಗೆ. ಇದು ಬಂದು ಸೊರಬ, ಮಲೆನಾಡು ಸೊರಬ ತಾಲೂಕು ಬರುತ್ತಲ್ಲ?
ಸೊರಬ ತಾಲೂಕು ಸಿರ್ಸಿ ಬಾರ್ಡರ್ ಬಂತು. ಇಲ್ಲಿಂದ 6 ಕಿಲೋಮೀಟ್ರು ಸಿರ್ಸಿ ಬಾರ್ಡ್ರು, ಸಿದ್ದಾಪುರನೂ ಒಂದು 6-8 ಕಿಲೋಮೀಟ್ರು ನಮ್ಮದು, ಅಂದರೆ ಕಾರವಾರ ಜಿಲ್ಲಾ ಬಾರ್ಡ್ರು ಅಲ್ಲಿ ತನಕ ಬರುತ್ತೆ.
ಹಾಂ ಹಾಂ,
ಈಗ ಈ ಸೈಡ್ನಲ್ಲಿ ಬನವಾಸಿ ಒಂದು 10 ಕಿಲೋಮೀಟ್ರ್ ಆಗ್ತದೆ ನಮ್ಮದು.
ಓಕೆ ಓಕೆ ಅಣ್ಣ. ನೀವು ಬಂದು ನಿಮ್ದು ಎಷ್ಟು ಎಕರೆ ಇದೆ ಮತ್ತು ಏನೆಲ್ಲ ಬೆಳೆಗಳು ಹಾಕಿದ್ದೀರಾ?
ಹಾಂ, ಈಗ ನಮ್ಮದು ಇದರಲ್ಲಿ ಈಗ ಇದೊಂದು 12 ಎಕರೆ 13 ಗುಂಟೆ ಇದೆ.
ಹಾಂ ಹಾಂ
ಇದರಲ್ಲಿ ರಬ್ಬರ್ ಇದೆ, ಪಾಮ್ ಇದೆ, ಆಮೇಲೆ ಕಾಫಿ ಇದೆ, ಆಮೇಲೆ ಸ್ವಲ್ಪ ಕಾಳು ಮೆಣಸು ಇದೆ.
ಹಾಂ ಹಾಂ
ಅದೇ ರೀತಿ ಇಲ್ಲೊಂದು ಕೃಷಿ ಹೊಂಡ ಮಾಡಿದ್ದೇವೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಅಡಿಕೆನೂ ಹಾಕಿದ್ದೇವೆ. 1 ಎಕರೆ ತೆಂಗಿದೆ ಇಲ್ಲಿದೆ. ಆಮೇಲೆ ಊರೊಳಗೆಲ್ಲ ಅಲ್ಲಿ ಭತ್ತದ ಗದ್ದೆ ಇದೆ, ಆಮೇಲೆ ಅಡಿಕೆ ತೋಟ, ಅದರಲ್ಲೂ ಕಾಳು ಮೆಣಸಿದೆ.
ಹಾಂ ಹ್ಞೂ
ಆಮೇಲೆ ಪಾಮ್ ಆಯಿಲ್ಲು ನಮಗೆ ರಬ್ಬರೇ ಮೇಯ್ನ್ ಕ್ರಾಪು.
ಕ್ರಾಪ್ ಮಾಡಿದ್ದೀರಾ?
ಹಾಂ, ಅದ್ರ ಜೊತೆಗೆ ಈ ಇದು ಕೊಬ್ಬರಿ ಎಣ್ಣೆ ಮಿಲ್ ಮಾಡ್ಕೊಂಡಿದ್ದೀನಿ.
ಹಾಂ
ಮತ್ತು ಅದು ಅಲ್ಲದೆ ಅದ್ರ ಜೊತೆಗೆ ಖಾರ ಪುಡಿ, ಅರಿಶಿನ ಪುಡಿಗಳನ್ನೆಲ್ಲ ಮಾಡ್ತಾಯಿದ್ದೀವಿ.
ಹಾಂ
ಈ ಭಾಗದ ರೈತರಿಗೂ ಮಾಡಿಕೊಡ್ತಾಯಿದ್ದೀವಿ. ನಾವು ಮಾಡ್ಕೊಂಡು ಈ ಭಾಗದ 25 ಕಿಲೋಮೀಟ್ರ್ ವ್ಯಾಪ್ತಿ ಒಳಗಿರ್ತಕ್ಕಂಥ ರೈತರಿಗೆಲ್ಲ ನಾನೊಬ್ಬ ಆಯ್ಕೆನಾಗಿದ್ದೀನಿ.
ಹಾಂ
ಎಲ್ಲರಿಗೂ ಚಿರ ಪರಿಚಯ ಅಂತ ಹೇಳ್ಬೋದು ನಮ್ಮ ಭಾಗದಲ್ಲಿ.
ಹಾಂ ಹಾಂ. ಅಂದರೆ ಟೋಟಲ್ ಆಗಿ ಸಮಗ್ರವಾಗಿ ಕೃಷಿ ಮಾಡ್ತಾ ಇದ್ದೀರಾ?
ಹೌದು, ಸಮಗ್ರ ಕೃಷಿಯಲ್ಲಿ ನಮ್ಮದು. ಮತ್ತು ಈ ಫರ್ಟಿಲೈಸರನ್ನು ನಾನು ವರ್ಷದಲ್ಲಿ 2 ಚೀಲನೂ ಖರೀದಿ ಮಾಡಲ್ಲ.
ಹೌದಾ? 2 ಚೀಲನೂ ಇಷ್ಟಕ್ಕೂ?
ಈ 2 ಚೀಲನೂ ಖರೀದಿ ಮಾಡಲ್ಲ. ರಬ್ಬರಿಗೊಂದು ಮಾತ್ರ ಬಿಟ್ಟರೆ ಯಾವತ್ತೂ ನಾವು ಫರ್ಟಿಲೈಸರನ್ನು ನಮ್ಮ ಭೂಮಿಗಿಲ್ಲ, ನಮ್ಮನೆ ಚೀಲ ಹುಡುಕಿರೂ ಸಿಗೋದು ಇಲ್ಲ.
ಹಾಂ, ಅಂದರೆ ಆ ಭೂಮಿ ಆ ಥರ ಫಲವತ್ತತೆ ಮಾಡ್ಕೊಂಡಿದ್ದೀರಾ?
ಫಲವತ್ತತೆ ಮಾಡ್ಕೊಂಡಿರ್ತೀವಿ.
ಹ್ಞೂ
ನಮ್ದೇನಿದ್ರು ಇದು ಅಕ್ಕಿ ತೌಡು ಇದು ಬರ್ತದೆ, ಆಮೇಲೆ ಕೊಬ್ಬರಿ, ಈ ಸೆಕೆಂಡ್ ಕೊಬ್ಬರಿ ಅದರ ಲಡ್ಡನ್ನು ಹಾಕಿಬಿಟ್ಟು ಸುಣ್ಣ, ರಾಕ್ ಫಾಸ್ಫೇಟು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೆ ಭತ್ತದ ಗದ್ದೆಗೆಲ್ಲ ಬೀರ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಈ ವರ್ಷಕ್ಕೆ 2 ಚೀಲನೂ ಖರೀದಿ ಮಾಡಲ್ಲ ಹಂಗೆ ನೀವು?
ಮಾಡಲ್ಲ. ರಬ್ಬರಿಗೆ ಒಂದು ಎಲ್ಲ ಒಂದು 2 ಚೀಲ, ಒಂದು 2 ಚೀಲ ಯೂರಿಯಾ, 2 ಚೀಲ ಪೊಟ್ಯಾಶ್ ಖರೀದಿ ಮಾಡ್ತೀವಿ.
ಹಾಂ ಹಾಂ
ರಾಕ್ ಫಾಸ್ಫೇಟ್ ಅಂತೂ ಅದೇನು ಇದಲ್ಲ, ಫರ್ಟಿಲೈಸರ್ ಲೆಕ್ಕಕ್ಕೆ ಬರಲ್ಲ ಅದು.
ಹಾಂ ಹಾಂ ಹಾಂ
ರಾಕ್ ಪೌಡ್ರ್ ಅದು, ಅದ್ರ ಜೊತೆ ಮಿಕ್ಸ್ ಮಾಡಿ ರಬ್ಬರಿಗೊಂದು ಹಾಕ್ತೀವಿ ಅಷ್ಟೇ.
ಹಾಂ
ಬಿಟ್ಟರೆ ಬೇರೆ ಫರ್ಟಿಲ್ ಎಲ್ಲ ಸಮಗ್ರ ಇದರಲ್ಲಿ ಸಾವಯವ ಕೃಷಿಯಲ್ಲೇ ಒಳಪಡಿಸೋದು.
ಹಾಂ
ಮತ್ತು ಅರಿಶಿನ ಗಿರ್ಶಿನ ಎಲ್ಲ ಬೆಳಿತೀವಿ.
ಹಾಂ
ಆ ಕಡೆ ಎಲ್ಲ ರೈತರಿಗೆ ಕೊಡ್ತಾಯಿದ್ದೀವಿ ನಾವು, ಒಳ್ಳೆ ಇದಿದೆ.
ಹಾಂ ಹಾಂ. ಓಕೆ ಅಣ್ಣ, ಈಗ ಈ ಭಾಗದಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಎಲ್ಲರೂ ಅಡಿಕೆ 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 ಹಾಕ್ತಾರೆ.
ಅಡಿಕೆ, ಹಾಂ
ಸೊ ನೀವು ಅಡಿಕೆಯನ್ನು ಹೊರತುಪಡಿಸಿ ಬೇರೆ ಬೆಳೆಗಳನ್ನ ಹೆಚ್ಚು ಫೋಕಸ್ ಮಾಡಿದ್ರೆ ಯಾಕಣ್ಣ, ಕಾರಣ ಏನು?
ಹೌದು. ಈಗ ಅಡಿಕೆ ಅಂತಕ್ಕಂಥ ಒಂದು ಹುಚ್ಚು. ರಬ್ಬರ್ ಹಾಕಿದವರು ರಬ್ಬರ್ ಕಡಿದ್ರು, ಪಾಮ್ ಹಾಕಿದವರು ಅಲಕ್ಷ್ಯೊಳಗೆ ಬಿಟ್ಟರು.
ಹಾಂ
ಇವ್ರಿಗೇನಾಗಿದೆ, ಅಡಿಕೆ ಅಂತಕ್ಕಂಥ ಒಂದು ಹುಚ್ಚು.
ಹಾಂ
ನಾನು ಅಡಿಕೆ ಇದೆ ಇಲ್ಲ ಅಂತ ಅಲ್ಲ, ನಂದು 2 ಎಕರೆ ಅಡಿಕೆ ತೋಟ ಅಲ್ಲಿ ಊರೊಳಗಿದೆ, ಅದು ಸಾಕು ನಮಗೆ. ಅದರಲ್ಲಿ ಇರ್ತಕ್ಕಂಥ ಕಷ್ಟ ಇನ್ಯಾವುದೂ ಅಲ್ಲ. ನೋಡಿರಿ, ಬೆಳಕ ಹೋಗಿ ನೀರು ಬಿಡ್ಬೇಕು, ಶಿಫ್ಟ್ ವೈಸು ಬಿಡಲಿಲ್ಲ ಅಂದರೆ ಅಡಿಕೆ ಮೆಳ್ಳಿ ಉದುರ್ತದೆ.
ಹಾಂ
ಬಳ ಬಳ ಅಂತ ಉದುರಿ ಹೋಗ್ತದೆ. ಮತ್ತು ಮಳೆಗಾಲ ನಮ್ಮದು ಮಲೆನಾಡು ಏರಿಯಾ ಆಗಿರೋದ್ರಿಂದ ಈ ಏರಿಯಾದಲ್ಲಿ ಮಳೆ ಜಾಸ್ತಿ ಹೆವಿ ರೈನ್ಫಾಲ್ ಆಗೋದ್ರಿಂದ ಅಡಿಕೆ ಎಲ್ಲ ಡ್ರಾಪಾಗಿ ಹೋಗ್ಬಿಡ್ತದೆ. 50% ಹೋಯ್ತು ಅಡಿಕೆ. ಹಾಗೆ ನಮ್ಮ ರೈತರಿಗೆ ಹೇಳೋದೇನಪ್ಪ ಅಂದರೆ, ಈಗ ರಬ್ಬರ್ ಇದೆ, ಈಗ 210 ರೂಪಾಯಿ ಕೆಜಿ ಆಗಿದೆ ರಬ್ಬರು. ಪಾಮು 18 ರೂಪಾಯಿ ಕೆಜಿ ಆಗಿದೆ. ಅದರಲ್ಲಿ ಬರೋಂಥ ಇದು ನಾವು ಖುಷಿ ಅಡಿಕೆಯಲ್ಲಿ ಇಲ್ಲ ನಮಗೆ. ಅಡಿಕೆ ಅಡಿಕೆ ಅಂತ ಹುಚ್ಚಿನಲ್ಲಿ ಅಡಿಕೆ ನಾವು 10 ಎಕರೆ ಐತಿ, ನಂದು 5 ಎಕರೆ ಐತಿ ಅಂತಾರೆ. ನಿಮ್ಮ ಶಿವಮೊಗ್ಗ ಕಡೆ ನಾವು ಆವಾಗಲ್ಲೇ ಕಾಲೇಜಿಗೆಲ್ಲ ಹೋಗೋ ಹೊತ್ತಿಗೆ ರೈತರು ಬಂದ್ಕೊಂಡು ಡ್ರಮ್ನಲ್ಲಿ ನೀರು ತರಿಸಿ ಅಡಿಕೆ ಗಿಡಕ್ಕೆ ನೀರು ಬಿಡ್ತಾಯಿದ್ರು. ಅಂದರೆ ಹೊಯ್ತಾಯಿದ್ರು ಒಂದೊಂದು ಲೀಟ್ರು.
ಹಾಂ ಹಾಂ
ಕಣ್ಣಾರೆ ನೋಡ್ಕೊಂಬಂದೆ ನಾನು. ಇದು ಏನಿದು, ನೀವು ಒಂದೊಂದು ಲೀಟ್ರ್ ನೀರು ಹೊಯ್ದ್ರೆ ಎಲ್ಲಿ ಸಾಕಾಗಬೇಕು ಅನ್ನಿ.
ಹಾಂ
ಅವರು ಪುಣ್ಯಕ್ಕೆ ಏನೋ 8 ದಿನದಲ್ಲಿ ಮಳೆ ಸಿಕ್ಕಾಪಟ್ಟೆ ಹೊಡೆದು ಹೊಡೆದು ಬದುಕೊಂಡ್ರು ಹೋದ ಸಾರಿ.
ಹಾಂ. ಹೋದ್ ಸರಿ ಏನೋ ಹಿಂಗಾಗ್ತಿತ್ತಾ?
ಹೌದು, ಹೋದ ಸಾರಿ ಆ ಪರಿಸ್ಥಿತಿ ಆಗಿತ್ತಲ್ಲಿ, ಭಾಳಷ್ಟು ತೋಟಗಳೆಲ್ಲ ಹೋದವು.
ಹಾಂ ಹಾಂ. ಅಂದರೆ
ಆದರೆ ಈಗ ನಾವು ಹೇಳೋದೇನು, ತೆಂಗು, ರಬ್ಬರು, ಪಾಮು ಇಂಥ ಬೆಳೆ ಬೆಳ್ಕೊಂಡ್ರೆ ನಿಶ್ಚಿಂತೆಯಿಂದ ಇರ್ಬೋದು ಹೇಳೋದು. ಈಗ ರಬ್ಬರು ಮತ್ತು ಪಾಮ್ ಇದ್ದರೆ ಯಾರೂ ಕದ್ಕೊಂಡಂತೂ ಹೋಗಲ್ಲ, ನಿಶ್ಚಿಂತೆಯಿಂದ ನಿದ್ದೆ ಮಾಡ್ಬೋದು. ಅಡಿಕೆ ಯಾರು ಹಾಗಲ್ಲ, ಅಡಿಕೆ ಫಸಲಿ ಬಂದಿಟ್ಟಿಗೆ ಯಾವನಾರ ರಾತ್ರಿ ಎಲ್ಲ ಕೊಯ್ಕೊಂಡು ಹೋಗ್ಬಿಡ್ತಾರೆ, ಕೊಯ್ದು ಹಾಕಿದ್ದೆ ಇಟ್ಟಿದ್ದೆ ಕದ್ದು ಬಿಡ್ತಾರೆ. ಈ ಪರಿಸ್ಥಿತಿ ಇದು ಯಾರೂ ಕದ್ಕೊಂಡು ಹೋಗದೆ ಹೋದ ಬೆಳೆ ಯಾವುದು ಪಾಮು ಮತ್ತು ರಬ್ಬರು ಉತ್ತಮವಾದ ಬೆಳೆ. ಅಂದರೆ ಅತಿಯಾದ ನೀರಿನ ಅವಶ್ಯಕತೆ ಏನಿಲ್ಲ, ರಬ್ಬರಿಗಂತೂ ನೀರೇ ಇಲ್ಲ. ಎಲ್ಲ ರೈತರು ಬಿಟ್ಟರು ಸಮೇತ ಈ ಹೊಸದಾಗಿ ಮತ್ತೆ ಈ ಕಡೆ ರಬ್ಬರ್ ಹಾಕಿದ್ದೀನಿ. ಮತ್ತೆ ರಬ್ಬರ್ 2.5 ಎಕರೆ ಬಂತದು.
ಹೌದಾ? ಈ ಕಡೆ.
ಈ ಮೇಲೆ ದೀಣಿಗಿದೆ, ದೀಣಿ
ಆಮೇಲೆ ರೈತರು ಒಂದೇ ಬೆಳೆನ ಡಿಪೆಂಡ್ ಆಗಿರೋ ಬದಲು ಈ ಥರ ಸಮಗ್ರ ಮಾಡ್ಕೊಂಡ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು. ಯಾಕಂದರೆ ಸಮಗ್ರ ಅಲ್ಲಿ ನೋಡಿರಿ, ಕಾಫಿ, ಆಮೇಲೆ ಮೆಣಸು, ಅಡಿಕೆ, ಇಂಥ ರಬ್ಬರು, ಪಾಮು, ಇತರೆ ಬೆಳೆಗಳು ಅದ್ರ ಜೊತೆ ಅವೆಲ್ಲ ಸಮಗ್ರ ಕೃಷಿಯಲ್ಲಿ ಇಟ್ಕೊಂಡ್ರೆ ಮಾತ್ರ ಇವತ್ತಿನ ರೈತರು ಬದುಕ್ಬೋದು. ಇಲ್ಲ ಅಂದರೆ ಏನು ಮಾಡ್ತಾರೆ, ಬ್ಯಾಂಕ್ನಲ್ಲಿ ಸಾಲ ಮಾಡ್ಕೊಂಡು ಅವರು ಸಾಯುವ ಸ್ಥಿತಿನೇ. ಈಗಂತೂ ಬ್ಯಾಂಕ್ನವ್ರು ಎಷ್ಟು ಬೇಕಾದ್ರೂ ಸಾಲ ಕೊಡ್ತಾರೆ, ಈಗ ಜಾಸ್ತಿ ಕೊಡೋಕ್ಕೆ ಶುರು ಮಾಡಿಬಿಟ್ರು. ಈಗ ಮೊದಲು ಕೊಟ್ಟಿದ್ದು 3 ಲಕ್ಷ ತನಕ ಕೊಡ್ತಿದ್ರು, 4 ರೂಪಾಯಿ ಬಡ್ಡಿ ಹಂಗೆ ಅಂದರೆ ಆ ಟೈಮ್ನೊಳಗೆ ಕಟ್ಟಿದರೆ. ಆ ನಂತರ 7 ಆಗ್ತಿತ್ತು, ಆಮೇಲೆ 14 ಆಗ್ತಿತ್ತು. ಆ ಪರಿಸ್ಥಿತಿ ಇದರಲ್ಲಿ ಯಾವುದೂ ಇರೋದೇ ಇಲ್ಲ. ಈಗ ಇದರಲ್ಲಿ ಆರಾಮ್ ಬೆಳೆ ಬರ್ತದೆ. ನಮ್ದೀಗ ಅಡಿಕೆ ಇದೆ, ನಾವೇನು ಅಡಿಕೆನು ಒಂದು ಅಡಿಕೆ ಸುಲ್ದೇನು ಕೊಡಲಿಲ್ಲ, ನಾವು ಅಡಿಕೆ ಹಾಗೆ ಇಟ್ಕೊಂಡಿದ್ದು. ನಮ್ಮ ರಬ್ಬರೇ ನಮಗೆ ವರ್ಕೌಟ್ ಆಗ್ತದೆ ಈಗ ಸಾಕಾಗ್ತದೆ.
ಸೊ ಈಗ ಮೇಜರ್ ಬೆಳೆ ಅಂದರೆ ನಿಮ್ದು ರಬ್ಬರ್ ಮತ್ತು ಪಾಮು, ಪಾಮ್ ಆಯಿಲ್.
ಪಾಮು ನಮ್ಮ ರಬ್ಬರೇ ಮೇಯ್ನು.
ನಮ್ಮ ರಬ್ಬರೇ ಮೇಯ್ನು.
ಹೌದು, ನಾವು ಬೆಳಗ್ಗೆ 5 ಗಂಟೆಗೆ ಏಳ್ತೀವಿ, 5ರಿಂದ 6:30 ಒಳಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತೀವಿ.
ಹಾಂ, ಓಕೆ.
ನಾನು ಈಗೂ ಸಮೇತ ನನಗೆ ಈಗಾಗಲೇ 73 ವರ್ಷ, 73 ವರ್ಷ ನನಗೆ.
73 ವರ್ಷನಾ? ಹಂಗೆ ಅನ್ಸೋದೇ ಇಲ್ಲಲ್ಲ.
ಹಾಂ, 73 ವರ್ಷ ನನಗೆ.
ಹಾಂ
ಒಳಗೆ ಹೋಗ್ತೀವಿ. ಆಮೇಲೆ ಬೆಳಗ್ಗೆ 6 ಗಂಟೆ ಡ್ಯೂಟಿ ಮಾಡ್ತೀವಿ.
ಹಾಂ
6 ಗಂಟೆ ನಂತರ ಬಂದ ತಕ್ಷಣ ಇತರೆ ತೋಟಗಳಲ್ಲೇ ನೀರು ಬಿಡೋದು.
ಹಾಂ
ಆಮೇಲೆ ಒಂದು 8 ಗಂಟೆ ತನಕ ಕರೆಂಟ್ ಇರ್ತದೆ, ಕೊಬ್ಬರಿ ಎಣ್ಣೆ ಮಾಡೋದಿರ್ತದೆ, ರೈತರು ಅರ್ಜೆಂಟ್ ಬೇಕು ಅಂತಾರೆ, ಖಾರ ಪುಡಿ ಮಾಡೋದಿರ್ತದೆ, 10-15 kg ತಗೊಂಬರ್ತಾರೆ, ಅದನ್ನು ಸಮೇತ ನಾನೇ ಮಾಡ್ತೀನಿ.
ಹಾಂ
ಖಾರ ಪುಡಿ ಅಂದರೆ ಯಾರು ಬರೋಲ್ಲ, ಎಲ್ಲ ಖಾರಲ್ಲ ಅದು, ಖಾರದ ಬದುಕು.
ಹೌದು.
ಆಮೇಲೆ ಅರಿಶಿನ ಪುಡಿ ಮಾಡ್ತೀವಿ, ಅರಿಶಿನನೂ ನಾವೇ ಬೆಳಿತೀವಿ.
ಹ್ಞೂ
ಆ ಅರಿಶಿನ ನಮಗೆ ನಮ್ಮ ಎಲ್ಲ ಅಫಿಷಿಯಲ್ ಇವರಿಗೆಲ್ಲ ಪ್ರಮಾಣದಲ್ಲೆಲ್ಲ ಸೇಲ್ ಮಾಡ್ತೀನಿ ನಾನು.
ಹಾಂ ಹಾಂ ಹಾಂ
ಹೆಚ್ಚಾಗಿ ಶಿವಮೊಗ್ಗ, ಈ ಸಿರ್ಸಿ, ಈ ಕಡೆ ಎಲ್ಲ ಕಡೆಗೂ ನಾವು ಜಾಸ್ತಿ ಪ್ರಮಾಣದಲ್ಲಿ ಕೊಡ್ತೀನಿ ನಾನು.
ಹಾಂ
ಅಂದರೆ ಪೇಟೆ ಅವ್ರಿಗಿಂತನೂ ನಾವು ಸ್ವಲ್ಪ ಕಡಿಮೆ ರೇಟ್ನಲ್ಲೇ ಕೊಡ್ತೀವಿ ನಮ್ಮ ಮಿತ್ರರಿಗೆ.
ಹಾಂ
ಮತ್ತು ನಮ್ಮ ಶಿವಮೊಗ್ಗ ಇದರಿಂದ ಅವರೊಂದು ಲೈಸೆನ್ಸು ಮಾಡಿಸ್ರಿ ಅಂತ ಕಾಟ ಕೊಟ್ಟರು ನಮ್ಮ ಉಷಾ ಮೇಡಮ್ಮು.
ಹಾಂ
ಅವರು ಇದರೊಳಗೆ ಅದನ್ನ ಒಂದು ಲೈಸೆನ್ಸು ಮಾಡಿಸಿದ್ದೀನಿ ನಾನು, ಕೊಬ್ಬರಿ ಎಣ್ಣೆದು ಮತ್ತು ಅರಿಶಿನ ಪುಡಿಗೆ.
ಹಾಂ
ಅಂದರೆ ಯಾವುದದು ಆರೋಗ್ಯ ಇಲಾಖೆಯಿಂದ ಇದು ಮಾಡ್ತಾರೆ, ಅವ್ರು ಇದರಿಂದ ಮಾಡಿಸಿದ್ದೀವಿ ನಾವು.
ಹೌದೌದು. ಹಾಂ ಸ್ವಲ್ಪ ಊರಿಗಿಂತ ದೂರದಲ್ಲಿ ಮನೆ ಕಟ್ಕೊಂಡಿದ್ದೀರಾ, ಯಾಕಣ್ಣ ಅದು?
ಸರ್, ಅಲ್ಲಿ ಊರಲ್ಲಿ ಜಾಗ ಕಮ್ಮಿ ಇರ್ತದೆ, ಮತ್ತು ಅಲ್ಲಿ ಅಕ್ಕಪಕ್ಕ ಬೇರೆ ಬೇರೆ ಇದೆ.
ಹಾಂ ಹೌದು.
ನಾವು ಇಲ್ಲಾರು ವಿಸ್ತಾರವಾಗಿ ಏನೂ ಬೆಳೆ ಬೆಳ್ಕೋಬೋದು, ಅಂದರೆ ದೂರ ದೂರದಲ್ಲೆಲ್ಲ ಹಾಕೋಬೋದು.
ಹಾಂ ಹಾಂ
ಅಲ್ಲಿ ಮನೆ ಎಲ್ಲಾರು ಇರೋದು ಒಂದು ಅರ್ಧ ಎಕರೆ ಇರ್ತದೆ ಮನೆ ಜಾಗ, ಅದು ಹಳ್ಳಿಯಲ್ಲಿ ಅರ್ಧ ಎಕರೆ ಇರ್ತದೆ.
ಹಾಂ
ಅಲ್ಲಿ 4 ತೆಂಗಿನ ಗಿಡ ವಗೇರೆ ಮಾಡ್ಕೋಬೋದು. ಮಕ್ಕಳು ಎಲ್ಲ ಇರ್ತಾರೆ, ಅವ್ರವ್ರ ಪಾಡಿಗೆ ಅವ್ರ ಪಾಡಿಗೆ ಎಲ್ಲರಿಗೂ ಬೇಕಲ್ಲ.
ಹೌದು.
ಒಂದು 6 ತೆಂಗಿನ ಗಿಡಕ್ಕೆ ನನಗಿದು 2, ನನಗೆ 2, ನನಗೆ 2 ಅಂತ ಹಂಚೋದಕ್ಕಿಂತ ಇಲ್ಲಿ ಬಂದು ಜಾಸ್ತಿ ಮಾಡ್ಕೊಳ್ಲಿಕ್ಕಾಗ್ತದೆ ಅನ್ನೋ ಉದ್ದೇಶಕ್ಕಾಗಿ ನಾವು ಇಲ್ಲೇ 1 ಕಿಲೋಮೀಟ್ರ್ ದೂರದಲ್ಲೇ ಬಂದ್ಕೊಂಡು ಇಲ್ಲಿ.
ಹಾಂ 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 ಸ್ವಲ್ಪ ಊರ ದೂರದಿಂದ. ಹಾಂ ಸೊ ಇಲ್ಲಿ ಮನೆ ಹತ್ರ ಏನೆಲ್ಲ ಮಾಡ್ಕೊಂಡಿದ್ದೀರಾ ವ್ಯವಸ್ಥೆ?
ಈಗ
ನಿಮಗೆ ನೀರು ಬಂದು ಹೆಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ನೀರಿಗೆ ಬಾವಿ ಇತ್ತು ಮೊದಲೇ.
ಹಾಂ ಬನ್ನಿ.
ಆಮೇಲೆ ನಮ್ಮ ರಬ್ಬರಿಗಾಗಲಿ ಇದಕ್ಕಾಗಲಿ ನಾವು ನೀರು ಕೊಡ್ತಾ ಇರಲಿಲ್ಲ.
ಹಾಂ
ಹೋದ ಸಾರಿ ಒಂದು ಬೋರ್ ಹೊಡೆಯೋಣ ಅಂತ ಬೋರ್ ಹೊಡೆದ್ವಿ, ಸ್ವಲ್ಪ ಉತ್ತಮ ನೀರು ಬಿತ್ತು.
ಹಾಂ ಹಾಂ ಹಾಂ
ಆ ನಂತರ ಸ್ವಲ್ಪ ಬೇರೆ ಈ ತೆಂಗಿಗೆಲ್ಲ ನೀರು ಕೊಡ್ತಾ ಇದ್ದೇವೆ.
ಹಾಂ ಹಾಂ
ಅದು ಅಲ್ಲದೆ ಈ ಅಡಿಕೆ ಅದು ಒಂದು ಸ್ವಲ್ಪ ಹಾಕಿದ್ದೇವೆ ಇಲ್ಲಿ, ಅದಕ್ಕೂ ಸ್ವಲ್ಪ ನೀರು ಕೊಡ್ತಾ ಇದ್ದೇವೆ.
ಹಾಂ
ಆಮೇಲೆ ಈಗ ನಿಮಗೆ ಹೇಳಿದ್ರೆ ಇಲ್ಲೊಂದು ಸಣ್ಣದೊಂದು ತರಕಾರಿ ಕೊಪ್ಪಲ ಥರ ಮಾಡ್ಕೊಂಡಿದ್ದೀವಿ.
ಇಲ್ಲಿ ತರಕಾರಿನಾ? ಅಂದರೆ ಮನೆಗೆ ಬೇಕಾಗಿರೋ ತರಕಾರಿ.
ತರಕಾರಿ ಈಗ ಮೊನ್ನೆ ಮೊನ್ನೆ ಮಾಡಿದ್ವಿ ಇದು ಎಲ್ಲ ಕಾಳು ಮೆಣಸು ಬಳ್ಳಿಗಳನ್ನೆಲ್ಲ ಹಾಕಲಿಕ್ಕೆ.
ಹಾಂ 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 ಹಾಂ
ಈ ಕಡೆ ಒಂದು ಹಿಂಗೆ ಚಪ್ರ ಹಾಕೋದ್ಕಿಂತ ಒಂದು ಸೇಡ್ ನೆಟ್ ಥರನೇ ಮಾಡಿ ಇದು ಅದೆಲ್ಲ ಕಾಳು ಮೆಣಸು ರೀ ಇದು.
ಹಾಂ ಹಾಂ ಹಾಂ
ಇದು ಮುಳುಗಾಯಿ ಗಿಡಗಳು ನಮಗೆ ರೈತರಿಗೆ ಬೇಕಾದಂಥ ಇದು ಅದನ್ನೆಲ್ಲ.
ಹೌದು.
ಆಮೇಲೆ ತೆಂಗು,
ಹಾಂ ಅಂದರೆ ನರ್ಸರಿ ಥರ ಅಣ್ಣ ಇದು?
ಹೌದು, ಇದು ನರ್ಸರಿನೇ.
ಹಾಂ
ಇದು 2 ಗಂಡು ಬಿಟ್ಟು ಹಾಕ್ತೀವಿ, ಅದಿನ್ನು ಅದ್ರ ಮೇಲೆಲ್ಲ ಫಿಕ್ಸ್ ಬರ್ತದೆ.
ಹಾಂ ಹಾಂ
ಆನಂತರ ನನಗೆ ಅಲ್ಲಿ ಪಾಮು ಗಿಡಕ್ಕೆ ಹಚ್ತೀವಿ, ಮರಗಳಿಗೆಲ್ಲ ಹಚ್ತಾ ಇದ್ದೀವಿ, ಅದನ್ನೆಲ್ಲ ಮಾಡ್ತಾಯಿದ್ದೇನೆ.
ಹಾಂ ಅಂದರೆ ನಿಮ್ಗೆ ನೀವೇ ತಯಾರು ಮಾಡ್ಕೊತ ಇದ್ದೀರಾ, ಬೇರೆಯವ್ರ ಮೇಲೆ ಅವಲಂಬನೆ ಆಗೋದು ಬಿಟ್ಬಿಟ್ಟು?
ಹೌದೌದು, ನಾವೇ ತಯಾರು ಮಾಡಿ. ಇಲ್ಲ, ಬೇರೆಯವ್ರಿಗಿಂತನೂ ನಮ್ದಾರೆ ನಮಗೆ ಗಿಡಗಳ ಪಕ್ಕ ಪಕ್ಕ ಇರ್ತದೆ.
ಹಾಂ ಹೌದು.
ಅಂದರೆ ಅದು ಕಾಳು ಬಿಡೋದು ಹೌದು ಅನ್ನೋ. ಕೆಲವ್ರು ಏನಿಲ್ಲ ದುಡ್ಡಿಗಾಗಿ ಅಡಿಕೆ, ಈ ಬೀಜದ ಅಡಿಕೆ ಅಂತ ಕೊಡ್ತಾರೆ, ಕ್ವಿಂಟಲ್ಗಟ್ಟಲೆ ಕೊಟ್ಟು ಬಿಡ್ತಾರೆ.
ಹಾಂ ಹ್ಞೂ ಹಾಂ
ಆ ಅಡಿಕೆಯಲ್ಲಿ ಕೆಲವು ಹುಟ್ಟೋದಿಲ್ಲ, ಅಡಿಕೆ ಹುಟ್ಟಿದ್ರು ಕೊನೆ ಬಂದ ನಂತರ ಅವು ಅಡಿಕೆ ಉದುರ್ತಾನೆ ಇರ್ತದೆ. ನಮ್ದಾರ ಹಾಗಲ್ಲ, ನಾವು ಸೆಲೆಕ್ಟೆಡ್ ಹತ್ತಾರು ಜನ ರೈತರಿಗೆ ಕೊಟ್ಟರು, ತಮ್ಮ ಸೆಲೆಕ್ಟ್ ಇದೆ ತಗೊಂಡೋಗು, ಅವ್ರಿಗಿಂತನೂ 2 ರೂಪಾಯಿ ಕಮ್ಮಿ ಕೊಡು ತಗೊಂಡೋಗು, ನಮ್ಮ ಹೆಸರು ಕೊನೆ ತನಕ ಹೇಳುವಂತೆ ಅಂತ ಹೇಳ್ಕೊಡ್ತೀವಿ.
ಹಾಂ ಹಾಂ
ಈ ತೆಂಗಿನ ಗಿಡಗಳು ಅಷ್ಟೇ, ಇವೇ ನಾನು ಹಚ್ಲಿಕ್ಕಲ್ಲ, ನಿಮ್ಮಂಥವ್ರು ಯಾರಾದರೂ ರೈತರು ಬಂದರೆ
ಹಾಂ ಹೌದಾ? ಯಾರಾದರೂ ಆಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಒಂದು ಇರುತ್ತಲ್ಲ, ಅದ್ರ ಪ್ರಕಾರ.
ಅದೇ ಒಂದೊಂದು ತಗೊಂಡೋಗಿ ಹಚ್ಚಿರಪ್ಪ ಅಂತ ಕೊಡ್ತೀನಿ ನಾನು ಈ ತೆಂಗಿನ ಗಿಡ.
ಹಾಂ ಹಾಂ
ಇದರಲ್ಲಾದರೂ ಅಷ್ಟೇ ಮೆಣಸು ನಾವು ಸ್ವಲ್ಪ ಹಚ್ತೀವಿ, ನಾವೇನು ದುಡ್ಡಿಗಾಗಿ ಏನು ಮಾರಲ್ಲ ಯಾರಿಗೂ.
ಹೌದಾ?
ನಮ್ಮ ದೋಸ್ತರು ಇರ್ತಾರೆ, ತಗೊಂಡೋಗಿ ಒಂದು 25 ಗಿಡ ಹಚ್ಚಪ್ಪ.
ಹಾಂ ಹಾಂ
ಹಾಳು ಮಾಡೋದಾದರೆ ಅಲ್ಲಿ ಒಯ್ದು ಎಲ್ಲೋ ಇಟ್ಟಲ್ಲಿ ಹಾಳು ಮಾಡೋದಾಗಬಾರ್ದು.
ಹಾಂ
ಒಯ್ತೀಯ ನಾಳೆನೇ ನಾನು ಬಂದು ನೋಡ್ಬೇಕು ನೀನು ಹಚ್ಚಿದಿ ಇಲ್ಲ ಅಂತ, ಹೀಗೆ ಹೇಳಿಕೊಡೋದು.
ಹಾಂ ಹಂಗೆ. ಹಾಂ ಹಾಂ
ಕೆಲವರು ತಗೊಂಡೋಗಿ ಎಲ್ಲೋ ಇಟ್ಟು ಅತ್ಲಾಗೆ ಹಾಳು ಮಾಡಿಬಿಡ್ತಾರೆ.
ಹಾಂ
ಇದೇ ತೊಗೊಳ್ಳಿ, ಈಗ ನಮ್ಮ ಮಗ ಅಲ್ಲೆಲ್ಲ ಮೆಣಸಿನ ಗಿಡ ಇದು ಅಂತ ಕಿತ್ಕೊ ಬಂದ, ಇವು ಈಗ ಒಣಗಿದಾವೆ,
ಹಾಂ ಹಾಂ ಹಾಂ
ಅವನ್ನ ಕಟಿಂಗ್ ಮಾಡಿ ಹಚ್ಚಬೇಕಿಲ್ಲಿ.
ಸೊ ಇಲ್ಲಿ ಬಂದು ತರಕಾರಿ ಈಗ ಇದು ಇಲ್ಲಿ.
ಹಾಂ, ತರಕಾರಿ ಮುಳುಗಾ ಗಿಡಗಳು ಮೊನ್ನೆ ಮೊನ್ನೆ ಎಲ್ಲ ಒಂದು ಸ್ವಲ್ಪ ಹಚ್ಚಿದೆ.
ಹಾಂ
ಬಿಸಿಲು ಪ್ರಮಾಣ ಜಾಸ್ತಿ ಇದೆ ಸರ್ ಈಗ, ಹಾಗಾಗಿ ಗಿಡಗಳು ಹಚ್ಚಿದ್ರೆ ಉಳಿಯಲ್ಲ.
ಹೌದೌದು. ಹಾಂ
ಹಾಗಾಗಿ ಈ ಥರ ಸೇಡ್ ನೆಟ್ ಮಾಡಿದೆ.
ಹಾಂ ಈ ಥರ ಶೆಡ್ ನೆಟ್.
ಯಾಕೆ ಸೇಡ್ ನೆಟ್ ಮಾಡಿದ್ವಿ ಅಂದರೆ, ಈ ಚಪ್ರ ಇದನ್ನು ಮಾಡೋದಕ್ಕಿಂತ ಇದು ಸುಲಭ.
ಹಾಂ
ಕಡೆ ಬೇಡ ಅಂದರೆ ಸೇಡ್ ನೆಟ್ ತೆಗೆದು ಇಟ್ಬಿಟ್ರೆ ಆಯ್ತು ಮಳೆಗಾಲದಲ್ಲಿ.
ಹೌದು.
ಅದಕ್ಕಾಗಿ ಈ ಥರ ಒಂದು ಮೊನ್ನೆ ಈಗ ಒಂದು 10-12 ದಿನ ಆಯಿತು ಈ ಮಾಡಿ ಯೋಚನೆ ಮಾಡಿ.
ಹಾಂ ಸೊ ಇಲ್ಲಿಗೆ ಬಿಟ್ಟು ಇನ್ನು ಬೇರೆ ಬೇರೆ ಏನೆಲ್ಲ ಏನು ಮಾಡಿದ್ದೀರಾ ಅಣ್ಣ ಇಲ್ಲಿ?
ಬೇರೆ ಇಲ್ಲಿ ಈ ಕಡೆ ಹೊಸ ಮಾತ್ರ ರಬ್ಬರ್ ಹಾಕಿದ್ದೀವಿ.
ಹಾಂ ಹಾಂ
ಆಮೇಲೆ ಇಲ್ಲಿ ಒಂದು ದನಗಳಿಗೆ ನಮ್ಮ ಒಂದು 4 ದನ ಆಗ್ತವೆ, ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ಹೊಸ ಮಾದರಿ ಟೈಪ್ನಲ್ಲಿ ಒಂದು ಕೊಟ್ಟಿಗೆ ಮಾಡಬೇಕು ಅಂತ ಹೇಳಿ, ಆ ದನಗಳು ಅವು ತಮ್ಮ ಒಂದು ಜಾಗದಲ್ಲಿ ಕಟ್ಟಿದರೆ ಮತ್ತೊಂದು ಕಟಬೈಲು ಸಗಣಿ ಹಾಕ್ತದವು, ಅಲ್ಲಿ ಹುಚ್ಚು ಇದೆಲ್ಲ ಮಾಡ್ತಾವೆ ಆ ದನಗಳು.
ಹಾಂ ಹಾಂ ದನ ದನ ಕೊಠಡಿ. ಹಾಂ ಹಾಂ ಹೌದಾ? ಹಾಂ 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 ಹೌದು.
ಅದು ಆಗಬಾರ್ದು ಅಂತ ನಾವೇನು ಮಾಡಿದ್ವಿ ಅಂದರೆ ಸಪ್ರೇಟೇ ಮಾಡಿದ್ದೇನೆ.
ಹಾಂ
ಇಲ್ಲಿ ನೋಡಿ ಕೊಟ್ಟಿಗೆ
ಹಾಂ
ಮಾಡಿದ್ದೇವೆ ನೋಡಿ. ಇದು ಇನ್ನೂ ಚೂರು ಚೂರು ಕೆಲಸ ಇದೆ.
ಹಾಂ
ಇದೊಂದು ಸ್ವಲ್ಪ ಮಾಡ್ರನ್ ಆಗಿ ಸ್ವಲ್ಪ ಈ ಥರ ಬಂಪರ್ ಅವು ಕಟ್ಟಿದ ಜಾಗದಲ್ಲಿ ಅವರೇ ಇರಬೇಕು,
ಹಾಂ ಹಾಂ ಬೇರೆ ಬರಬಾರ್ದು.
ಬೇರೆಯವರು ಇಷ್ಟು ಜಾಗದಲ್ಲಿ ಅವರೇ ವಾಸ ಮಾಡ್ಬೇಕು ಅವರು.
ಹಾಂ
ಈಗ ಅಲ್ಲಿ ಕಟ್ಟಿದಿಟ್ಟರೆ ಬೇರೆ ಕಡೆಗೆ ಹೋಗಿ ಇದು ಮಾಡ್ತವೆ ದನಗಳು.
ಹೌದೌದು ಹೌದೌದು.
ಹಾಗಾಗಿ ಒಂದು 4 ದನ ಆಗ್ತದೆ, 4 ದನ ಇಲ್ಲಿ ಕಟ್ಟಲಿಕ್ಕಾಗಿ ಹೊಸ್ದಾಗಿ.
ಹಾಂ ಹಾಂ ಸೊ ಇದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹೌದು, ಇದಕ್ಕೆಲ್ಲ ಒಂದೊಂದು ಈ ಥರ ಪ್ಲಾಸ್ಟಿಕ್ ಪೈಪಾರು ಹಾಕ್ಬೋದು ಇವಕ್ಕೆ ಹಿಂಗೆ ಬಂಪರು, ಇಲ್ಲಾಂದರೆ ಒಂದೊಂದು ಹಲಗಿನಾರು ಹೀಗೆ ಕಟ್ಟಿ ಇದು ಮಾಡ್ಬೋದು.
ಹಾಂ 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 ಹ್ಞೂ
ಇಲ್ಲಿಗೆ ಅದೇ ಹೇಳಿದ್ನಲ್ಲ, ಅಲ್ಲಿ ಸೋಲಾರ್ ಇದ್ರದ್ದು ಒಂದು ಲೈನ್ ಹಾಕಿಬಿಟ್ಟು ಎಲ್ಲ ಜೆಟ್ಟು ಸಣ್ಣ ಮೈಕ್ರೋ ಜೆಟ್ ಏನು ಗಿಡಗಳಿಗೆ ಹಾಗೆ ಇದು ಮಾಡ್ತೀವಲ್ಲ ಆ ಥರ ಹಾಕಿಬಿಟ್ರೆ ದನಿಗೆ ಫ್ಯಾನ್ ಹಾಕೋಂಥ ಅವಶ್ಯಕತೆ ಇರಲ್ಲ ಬಿಸಿಲಲ್ಲಿ.
ಹಾಂ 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 ಹೌದು. ಹಾಂ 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 ಹೌದು.
ಒಂದು ಸ್ವಲ್ಪ ಅದನ್ನ ಆನ್ ಮಾಡಿಬಿಟ್ವಿ ಅಂದರೆ ಸಣ್ಣ ತುಂತರ ಸ್ಪ್ರೇ ಆಗ್ತದೆ, ಹಾಯಾಗಿರ್ತಾವೆ ಕೂಲಾಗಿ ದನಗಳು.
ಹಾಂ ಅಲ್ವಾ?
ಹೌದು, ಅಂದರೆ ಎಮ್ಮೆ ಭಾಳ ಚೆನ್ನಾಗಿರ್ತಾವೆ, ಅದಕ್ಕೆ ಎಮ್ಮೆಗೆ ನೀರು ಭಾಳ ಬೇಕು.
ಸೊ ಇದು ಹಾಂ
ಅಂದರೆ ನಮ್ಮವೆಲ್ಲ ಜೆರ್ಸಿ ಆಕಳುಗಳು ಎಲ್ಲ ಮೇಲಿಕ್ಕೆ ಹೋಗಿದ್ದಾವೆ ಈಗ.
ಹಾಂ ಹಾಂ
ಇದನ್ನೊಂದು ನಾನೇ ಈ ಥರ ಕ್ಲೀನಾಗಿ ಮಾಡೋಣ ಅಂತ ಇವತ್ತು ನಮ್ಮ ಭಾಗದಲ್ಲಿ ಯಾರೂ ಈ ಥರ ಏನು ಮಾಡಿಲ್ಲ.
ಹಾಂ ಹೌದು.
ನಾನು ನನ್ನದೇ ಒಂದು ಟೆಕ್ನಿಕಲ್ ಮೇಲೆ ಐಡಿಯಾದ ಮೇಲೆ ಈ ಥರ ಮಾಡಿದ್ದೀವಿ.
ನಿಮ್ಮದೇ ಒಂದು ಐಡಿಯಾ ಪ್ರಕಾರ ಮಾಡ್ತಿದ್ದೀರಾ?
ಮತ್ತು ಈ ಸಿಮೆಂಟಿನ ಹಲಿಗೆ ಪಲಿಗೆ ಎಲ್ಲ ನಾವೇ ಮಾಡೋದ್ರಿಂದ ಈ ವರ್ಕೆಲ್ಲ ನಮ್ಮ ಒಬ್ಬ ಮೇಸ್ತ್ರಿ ಇವರು, ಈ ಕಡೆ ಇದೇ ಮೇಸ್ತ್ರಿ, ನಮ್ಮ ಕೆಲಸ ಮಾಡೋಂಥ ಮೇಸ್ತ್ರಿ ಅವರೊಬ್ಬರು ಇರ್ತಾರೆ.
ಹಾಂ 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 ಹಾಂ
ಅವ್ರ ಮನೆಯವರು ಎಲ್ಲ ಸೇರಿಬಿಟ್ಟು ಇದು ವರ್ಕ್ ಮಾಡಿದಾರಲ್ಲ.
ಹಾಂ. ಅಂದರೆ ಒಂದು 4 ಆಕಳು ಇಟ್ಕೊಂಡಿದ್ದೀರಾ ನೀವು?
ಹಾಂ, 4.
ಹಾಂ
ಅದು ಒಂದು ಹೋರಿ ಅವೆಲ್ಲ ಮೇಲಿಕ್ಕೆ ಹೋಗಿದ್ದಾರೆ ಅವರು.
ಹಾಂ ಹಾಂ ಹಾಂ.
ಇವ್ರು ಬಿಟ್ಟರೆ ಮನೆಗೆ ಬರಲ್ಲ ವಾಪಸ್ಸು, ಅದಕ್ಕಾಗಿ
ಹೌದಾ? ಅವೆಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತೀರದ್ದೇ ಹಗಲಲ್ಲಿ?
ಅವು ಹೋಗ್ಬಿಡ್ತಾವೆ ಅತ್ಲ ಇಲ್ಲರ ಹೊರಗಡೆಗೆಲ್ಲ ಮೇಯಕ್ಕೆ ಹೋಗ್ತಾವೆ, ಅಲ್ಲೇನೂ ಇಲ್ಲ. ಆದರೆ ಇಲ್ಲಿ ನಮ್ಮ ಸುಮಾರು ಟೋಟಲ್ ಬಗ್ರಕ್ಕೂ ಇದು ಅಂದ್ರೆ 18 ಎಕರೆ ಜಾಗ ಆಗ್ತದೆ.
ಹಾಂ ಹಾಂ.
ಇದರಲ್ಲೇ ಮೇಯ್ಕೊಂಡು ಈಗ ಬರೋ ಹೊತ್ತಾಯ್ತು, ಈಗ ಅವೇ ಬಂದ್ಬಿಡ್ತಾವೆ.
ಹೌದಾ? ಅಂದರೆ ಡೇ ಟೈಮಲ್ಲಿ ಇಲ್ಲಿ ಇಟ್ಕೊಳ್ಳಲ್ಲ, ಎಲ್ಲ ಆಚೆ ಕಳಿಸ್ತೀರಾ?
ಹಾಂ, ಇಲ್ಲ, ಮತ್ತೆ ಬೆಳಗ್ಗೆ 10 ಗಂಟೆಗೆ ಬಿಡ್ತೀವಾ, 10 ಗಂಟೆಗೆ ಹೋಗಿ ಹಿಂಗೆಲ್ಲ ಸುತ್ತ ಮೇಯ್ಕೊಂಡು ಹೊಟ್ಟೆ ತುಂಬತ್ತು ಇಲ್ಲಿ ಬಂದ್ಬಿಡ್ತಾವೆ.
ಹಾಂ. ಓ ಹಂಗೆ.
ನಾವೇನು ಕಾಯೋಂಥ ಅವಶ್ಯಕತೆ ಇಲ್ಲ ಅವನ್ನ. ಹಾಂ, ಇಲ್ಲ ಇಲ್ಲ, ಹಾಂ, ನೈಟ್ ಮಾತ್ರ.
ಓ, ಡೇ ಟೈಮಲ್ಲಿ ಏನು ಕಟ್ಟಲ್ಲ, ನೈಟಿಗೆ ಮಾತ್ರ ಅಷ್ಟೇ. ಓ, ಅದೇ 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 ಬೆಸ್ಟ್.
ಅವು ಹಗಲೆಲ್ಲ ತಮ್ಮ ಊಟಕ್ಕೆ ಹೋಗ್ಬಿಡ್ತಾರೆ ಅವ್ರು, ಯಾರೂ ನಿಲ್ಲಲ್ಲ. ಹಾಂ, ಇನ್ನು ನಾಡ್ದು ಬಸವ ಜಯಂತಿ ಇದ್ದೇನೆ, ಇದೊಂದು ಓಪನ್ ಮಾಡೋಣ ಅಂತ. ಇದು ಹೊಸ್ದಾಗಿ ಹಾಕಿರೋ ರಬ್ಬರ್ ಇದಿಷ್ಟು.
ಈ ಕಡೆ.
ಹಾಂ, ಹೊಸ್ದಾಗಿ ಅಂದರೆ ಈಗೇನಾಗಿದೆ, ಯಾರೂ ರಬ್ಬರ್ ಹಾಕ್ತಾ ಇಲ್ಲ.
ಹಾಂ ಹಾಂ
ಆದರೂ ನಾವು ಒಂದು ಸ್ವಲ್ಪ ಬಿಡಬಾರ್ದು, ನಮ್ಗೆ ಇದರಲ್ಲಿ ಉತ್ತಮ ಆಗಿದ್ದೇವೆ ನಾವು.
ಹಾಂ.
ಅಡಿಕೆ ಇದಕ್ಕೆಲ್ಲ ನೋಡಿರಿ, ಈ ಗುಡ್ಡದಲ್ಲೆಲ್ಲ ಏನು ಬೆಳಿಬೋದು, ಏನೂ ಬೆಳೆಯೋಕ್ಕಾಗಲ್ಲ ಇಲ್ಲಿ.
ಅಲ್ವಾ? ಹೌದು.
ಹಾಗಾಗಿ ಇದೆಲ್ಲ ರಬ್ಬರ್ ಹಾಕಿದ್ದೀವಿ ಮತ್ತೆ.
ಹಾಂ. ಇದು ಇಷ್ಟು ಬೆಳೆದು ಬಿಟ್ಟಿದೆ, ಎಷ್ಟು ವರ್ಷ ಆಯ್ತು ಅಣ್ಣ ಆಕೆ ಇದು?
ಸರಿ, ಇದು 5 ವರ್ಷ ಆಯ್ತು ಅಷ್ಟೇ.
5 ವರ್ಷ ಆಯ್ತಾ?
5 ವರ್ಷದಲ್ಲಿ ಇದು ಇಷ್ಟು ಇದು ಬರ್ತದೆ.
ಸೊ ಈಗಲೂ ರಬ್ಬರ್ ಬರ್ತಿದೆ, ಆಗಲೇ ಸ್ಟಾರ್ಟ್ ಆಗಿದೆ ಸಾಲು.
ಮೊನ್ನೆ ಅಷ್ಟೇ ಸ್ಟಾರ್ಟ್ ಮಾಡಿ ಇಟ್ಟಿದ್ದೇವೆ.
ಹಾಂ ಹಾಂ
ಈಗ ಅದು ಎಲ್ಲ ಓಲ್ಡ್ ಆಯಿತು. ಇದು ಖಾಲಿ ಸೋಲಾರ್ ಪ್ಲೇಟು ಇಟ್ಟಿದ್ದೇವೆ, ಅಂದರೆ 50 PKದಿದು.
ಹಾಂ ಹಾಂ ಹಾಂ
ಇದರಿಂದ ನಮ್ಮ ಗಿಡಗಳಿಗೆ ಮತ್ತು ಕೊಟ್ಟಿಗೆಗೆ ಅಂದರೆ ಸ್ವಲ್ಪ ಕೂಲ್ ಮಾಡಲಿಕ್ಕಷ್ಟೇ ಬೇಸಿಗೆ ಕಾಲದಲ್ಲಿ ಈ ಥರ ಒಂದು ಯೋಚನೆ ಮಾಡಿದೆ, ಈ ಪಂಪು ಇಟ್ಟು ಮಾಡ್ಬೋದು ಅಂತ.
ಹಾಂ. ಹೌದು, ಬೇಸಿಗೆ ಕಾಲದಲ್ಲೇ. ಹ್ಞೂ. ಹಾಂ ಹಾಂ
ಅದ್ರ ಮೇಲೆ ಅಲ್ಲಿಗೆ ಆ ಗಿಡಗಳಿಗೂ ಅಷ್ಟೇ ಸಣ್ಣ ಜೆಟ್ ಹಾಕ್ಬೇಕು ಅದಕ್ಕೆ, ಸಣ್ಣ ಸಣ್ಣ ಮೈಕ್ರೋ ಜೆಟ್ ಸ್ವಲ್ಪ ದೊಡ್ಡದಾಯಿತು.
ಹಾಂ ಹಾಂ ಹಾಂ
ಅದು ಹಾಕಿಬಿಟ್ರೆ ಸಣ್ಣ 3-4 ಇದು ಹೊಡ್ಕೊಂತದೆ ಪರ್ರ ಅಂತೇಳಿ ಸಣ್ಣಕ್ಕೆ, ಅದು ಒಳ್ಳೆ ಕೆಲಸ ಮಾಡ್ತದೆ ಅಂತೇಳಿ ಯೋಚನೆಯಲ್ಲಿ ಇದನ್ನು ಮೊನ್ನೆ ಮೊನ್ನೆ ಯೋಚನೆ ಮಾಡಿ ಒಂದು ಯಾಕೆ ಮಾಡಬಾರ್ದು ಅಂತ ಪ್ರಯೋಗಕ್ಕೂ ಮಾಡಿದ್ದೀವಿ ಮೊನ್ನೆ.
ಹಾಂ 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 ಹಾಂ.
ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಇದೆ ನೋಡಲಿಕ್ಕೆ.
ಹೌದೌದು. ಹಾಂ, ಇದು ಬಂದು ನೀವೇ ಪ್ರಯೋಗ ಮಾಡ್ಕೊಂಡು, ಅಂದರೆ ನೀವೇ ತಯಾರು ಮಾಡ್ಕೊಂಡಿದ್ದಾ ಸ್ವಂತ?
ಹೌದು, ನಾನು ಸ್ವಂತ ಪ್ರಯೋಗ ನಾನೇ ಒಂದು ಮಾಡಬೇಕು, ಹೊಸ್ತು ಏನೋ ನೋಡೋಣ, ಹೊಸದಾಗಿ ಹುಡುಕ್ಬೋದಲ್ಲ ಅಂಥೇಳಿ.
ಹಾಂ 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 ಹಾಂ. ಸೊ ಇದು ಸೋಲಾರಿಗೆ ಇದೊಂದು ಸ್ಮಾಲ್ ಮೋಟರ್ ಫಿಕ್ಸ್ ಮಾಡ್ಕೊಂಡಿದ್ದೀರಾ?
ಹೌದು, ಚಾಲ್ ಮೋಟ್ರ್ ಅಂದರೆ ಇದೆ ಔಷಧಿ ಹೊಡೆಯೋ ಪಂಪಿನ ಮೋಟ್ರ್ ಬರುತ್ತೆ.
ಹಾಂ ಹಾಂ ಹಾಂ.
ಈ ಸ್ಪ್ರೇ ಮಾಡ್ತಾರಲ್ಲ ಔಷಧಿ ಸ್ಪ್ರೇ, ಅದರದ್ದೇ ಪಂಪ್.
ಹೌದೌದು.
ಅದಕ್ಕೆ ಯಾರೋ ಬ್ಯಾಟ್ರಿ ಇಡಬೇಕು, ಇದಕ್ಕೆ ಬ್ಯಾಟ್ರಿ ಬೇಡ.
ಹಾಂ
ಆದರೂ ಅವ್ರು ಹೇಳಿದರು ಮೋಟ್ರಿಗೆ ಹೊಡೆತ ಬೀಳ್ತದೆ ಮೋಡ ಇದ್ದರೆ ಒಂದು ಬ್ಯಾಟ್ರಿನೂ ಇಟ್ಟಿರಿ, ಸಣ್ಣದು ಹೋಗಿದ್ದು ಅದು, ಮತ್ತೇನು ಚಲೋ ಬ್ಯಾಟ್ರಿ ಅಲ್ಲ ಅದು, ಹೋದ ಬ್ಯಾಟ್ರಿ ಇಟ್ಟರೆ ಚೂರು ಅದಕ್ಕೂ ಪವರ್ ಇರ್ತದೆ ಅಂತ ಹೇಳಿದರು.
ಹಾಂ ಹಾಂ ಹಾಂ.
ಹಾಗಾಗಿ ಅದನ್ನು ಇಟ್ಟು ಹಾಕಿದ್ವಿ.
ಸೊ ಇದು ಬಂದು ಯಾವ ಎಲ್ಲ ಕಡೆನೂ ಹಾಕ್ಕೋಬೋದಾ ಇದು?
ಹೌದೌದು, ಎಲ್ಲ ಕಡೆಗೂ ಹಾಕ್ಕೋಬೋದು. ತರಕಾರಿ ಗಿಡಗಳಿಗೆ ನಮ್ಮ ಕೊಟ್ಟಿಗೆಯಲ್ಲಿ ಸ್ವಲ್ಪ ಕೂಲಾಗಿರ್ತದೆ ನೋಡಿ.
ಹಾಂ ಹಾಂ ಹಾಂ.
ಸೊ ಇದನ್ನ ದನಕ್ಕೂ ಕಳಿಸ್ತೀರಾ ಮತ್ತೆ ಈ ಕಡೆನೂ ಕಳಿಸ್ತೀರಾ?
ಈ ಕಡೆಗೂ ಕಳಿಸ್ತೀವಿ. ಒಂದು ಸ್ವಿಚ್ ಹಾಕೋಬಿಟ್ರೆ ಆಯ್ತು, ಅತ್ಲ ಬೇಕಾದ್ರೆ ಅತ್ಲಾಗೆ, ಇತ್ಲ ಬೇಕಾದ್ರೆ ಇತ್ಲಾಗೆ, ಹಾಗೆ ಅಡಾಪ್ಟ್ ಮಾಡಿಬಿಟ್ಟು.
ಹಾಂ. ಸೊ ಇದೆಲ್ಲ ನೀವೇ ಓನಾಗಿ ಥಿಂಕ್ ಮಾಡಿ ಎಲ್ಲ ಪ್ಲಾನ್ ಮಾಡ್ತಿರೋದು?
ಹೌದೌದು, ನಾನೇ ಒಂದು I think ಯಾಕೆ ಮಾಡಬಾರ್ದು ನೋಡೋಣ ಅಂತ ಒಂದು ಪ್ರಯೋಗ.
ಹಾಂ,
ಇಂಥ ಪ್ರಯೋಗಗಳು ಭಾಳ ಮಾಡ್ತಾ ಹೋಗ್ತಾ ಇರ್ತೀವಿ ನಾವು.
ಮಾಡ್ತಾ ಇರ್ತೀರಾ? ಒಂದೇ ಬೆಳೆಯನ್ನ ಡಿಪೆಂಡ್ ಆಗದೆ ಈಗ ಸಮಗ್ರವಾಗಿ ಮಾಡ್ತಾ ಇದ್ದೀರಾ.
ಅದೇ
ಸೊ ಈ ರೀತಿ ಮಾಡೋದ್ರಿಂದ ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ ಇದು?
ನಾವು ರೈತರು ನಿರುದ್ಯೋಗಿಗಳಾಗಿದ್ದರೆ ಉದ್ಯೋಗಿಗಳಾಗಿರ್ರಿ ಅಂತ ಹೇಳ್ತೀನಿ.
ಹಾಂ
ಕೈಕಾಲು ಗಟ್ಟಿ ಇರಬೇಕಾದ್ರೆ ನಮ್ಮ ಆರೋಗ್ಯ ಇನ್ನೂ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಎಲ್ಲ ರಂಗದಲ್ಲಿ ಇರಬೇಕು.
ಹಾಂ,
ಯಾರಿಗೂ ಮೋಸ ಅಂತ ಮಾಡಬಾರ್ದು.
ಹೌದು.
ನಾ ಹೇಳೋದು ಮೋಸ ಮಾಡ್ಲಿಕ್ಕೆ ಹೋಗಬಾರ್ದು. ಯಾವುದೇ ಒಂದು ಇದು ಮಾಡಿದರು ನಮ್ಮ ದುಡಿಮೆ ನಾವು.
ಹಾಂ,
ಈಗ ನಮ್ಮ ಅಜ್ಜವ್ರು ಹೇಳ್ಯಾರ ಒಂದು ಮಾತು, ನಮ್ಮ ಕಾಲು ನಿಲ್ಲಾರ್ದ ಒಬ್ಬರು ಮನೆಗೆ ಹೋದರೆ ಅಲ್ಲಿ ಬಾಯಿ ನಿಲ್ಲಾರ್ದ ಮಾತು ಬರ್ತವಂತ.
ಹೌದು.
ಹಾಗೆ ನಮ್ಮ ಮನೆಯಲ್ಲಿ ನಾವು ಇದ್ಕೊಂಡು ಎಲ್ಲಿ ಹೋಗಬಾರ್ದು ಅಂತಲ್ಲ, ಸಭೆ ಸಮಾರಂಭ ಇಲ್ಲಿ ಹೋಗೋಣ, ಏನೋ ವಿಚಾರ ಇದ್ದರೆ ಮಾತಾಡೋಣ ಬರೋಣ.
ಹಾಂ
ಅಲ್ಲಿ ಅವ್ರ ಮನೆ ಕಟ್ಟೆ ಮೇಲೆ ಕೂತ್ಕೊಂಡಾಗ ಏನಾರು ಮಾತು ಬರ್ತವೆ. ಅದಿಲ್ಲ ನಮಗೆ, ನಮ್ಮ ಕೆಲಸ ನಮ್ಮ ಇದು. ಹಾಗಾಗಿ ನಮ್ಮ ಮನೆಗೆ ನಾವು ಬರ್ತೀವಿ, ನಮ್ಮ ವರ್ಕ್ ಮಾಡ್ಕೊತೀವಿ.
ಹ್ಞೂ
ಹೋದರೆ ವಾರದಲ್ಲಿ ಒಂದಿನ ಪೇಟೆ ಕಡೆಗೆ ಹೋಗಿ ಬರ್ತೀವಿ ಬೇಕಾದ ವಸ್ತುವಿಗೆ.
ಹಾಂ
ಹಾಗಾಗಿ ನಮ್ಮ ಆರೋಗ್ಯ, ನಮ್ಮ ಬೇರೆಯವರಿಂದ ಬರೋ ಮಾತು
ಹಾಂ
ಯಾವುದನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಾವು ನನ್ನ ವರ್ಕನ್ನು ನಾನು ಮಾಡ್ತೀನಿ.
ಹಾಂ
ಈಗ ನಮ್ಮ ಕೃಷಿ ಇಲಾಖೆಯವರು ಸೌರಭದವ್ರು ಇರ್ಬೋದು, ಶಿವಮೊಗ್ಗ JD ಆಫೀಸ್ನವ್ರು ಇರ್ಬೋದು, ಅಥವಾ ಕೃಷಿ ಶಿವಪ್ಪ ನಾಯ್ಕ KVK ಅಂತಾರೆ, ಅವರು ಸಮೇತ ಇಲ್ಲಿಗೆಲ್ಲ ಭಾಳ ಸರ್ತಿ ಬಂದು ಬಂದು ಹೋಗಿದ್ದಾರೆ, ನಮ್ಮ ಪ್ಲಾಟ್ಗಳನ್ನೆಲ್ಲ ನೋಡಿದ್ದಾರೆ, ಖುಷಿ ಮಾಡಿದ್ದಾರೆ ಅವರೆಲ್ಲ.
ಹಾಂ ಹಾಂ
ನಮ್ಮ ರೈತರು ಈ ಥರ ಇದ್ದರೆ ಎಲ್ಲದೂ ಬೆಳ್ಕೊಬೋದು. ಈಗ ಅವ್ರ ಒತ್ತಾಯಕ್ಕೋಸ್ಕರ ಅಲ್ಲಿ ಕೃಷಿ ಹೊಂಡ ಒಂದು ಮಾಡಿದ್ವಿ, ಒಂದಿಷ್ಟು ಮೀನು ಬಿಟ್ಟಿದ್ದೇನೆ.
ಹಾಂ,
ಇನ್ನೂ ನಮ್ಮ ಸಹಕಾರ ಏನಿದ್ರು ಕೊಡ್ತೀವಿ ನಾಯಕರೇ ಅಂತಾರೆ ಅಲ್ಲಿಯವರು.
ಹೌದು.
ಅವರೆಲ್ಲರ ಸಹಕಾರ ನಮಗಿದೆ.
ಹಾಂ ಹಾಂ.
ಹಾಗೆ ನೀವು
ಅಂದರೆ ನೀವು ಒಬ್ಬ ರೈತರು ಒಂದೇ ಬೆಳೆನ ಡಿಪೆಂಡ್ ಆಗಿ ವರ್ಷ ಪೂರ್ತಿ ಕಾಯಕ್ಕಿನ್ನ ಈ ಥರ ಸಮಗ್ರವಾಗಿ ವಿವಿಧ ವಿವಿಧ.
ಸಮಗ್ರವಾಗಿ ಮಾಡ್ಕೊಂಡ್ರೆ ಒಂದು ಬೆಳೆಯಲ್ಲಿ ಒಂದು ಬೆಳೆಯಲ್ಲಿ ಬರ್ತದೆ.
ಹಾಂ. ಸೊ ನಿಮ್ಮ ಸಕ್ಸಸ್ಗೆ ಅದೇ ಒಂದು ಕಾರಣ ಅಂತೀರ?
ಈಗ ನಾ ಹೇಳ ಕಾರಣ ಅಷ್ಟೆ.
ಹಾಂ
ನಮಗೇನು ಇದೆ, ರಬ್ಬರ್ ಇದೆ, ಸ್ವಲ್ಪ ಕಾಳು ಮೆಣಸಿದೆ, ಇತ್ಲಾಗೆ ಪಾಮ್ ಇದೆ, ಅಡಿಕೆ ಸಾಕು 2 ಎಕರೆ ಇದೆ.
ಹಾಂ, ಹೌದು. ಹ್ಞೂ
ಅದರಲ್ಲಿ ಸಾಧಕ ಬಾಧಕನೇ ಜಾಸ್ತಿ ಇದೆ ನಮ್ಮ ಮಲೆನಾಡು ಏರಿಯಾದಲ್ಲಿ.
ಹಾಂ
ಸಾಧಕ ಬಾಧಕ ಅಂದರೆ ಮಳೆಗಾಲದಲ್ಲಿ ಕೊಳೆ ಜಾಸ್ತಿ, ಮಳೆ ಜಾಸ್ತಿ ಅದಿಟ್ಟಿಗೆ.
ಹಾಂ
ಈಗ ಡ್ರಾಪು, ನೀರು ಬೋರ್ ಕೈ ಕೊಟ್ಟು ಅಂದರೆ ಅಡಿಕೆ ತೋಟ ಗೋವಿಂದ.
ಹಾಂ
ಹೇಳೋದು ಈ ಬೆಳೆಗಳಲ್ಲಿ ಯಾವತ್ತೂ ನಾಶ ಆಗೋ ಬದುಕಂತೂ ಇಲ್ಲ.
ಹಾಂ ಹಾಂ.
ತಲೆ ಇದಿಲ್ಲ ಅಂದರೆ BP rice ಮಾಡ್ಕೊಳ್ಳೋಂಥ ಪ್ರಮೇಯ ಯಾವುದೂ ಇರಲ್ಲ.
ನೀವು ಸ್ಥಿರವಾಗಿ ಆದಾಯವನ್ನು ಕೊಡುವಂಥ ಒಂದು ಬೆಳೆಗಳನ್ನ ನಂಬ್ಕೊಂಡಿದ್ದೀರಾ.
ನಮ್ಮದು ಬೆಳೆಗಳು ಒಪ್ಕೊಂಡಿದ್ದೀವಿ, ಅದರಂಗೆ ಇದ್ದೀವಿ ನಾವು.
ಹಾಂ
ಅದರಂತೆ ರೈತರು ಎಲ್ಲರೂ ಮಾಡ್ಕೊಂಡು ಹೋದರೆ ಅವರೆಲ್ಲರೂ ಆರೋಗ್ಯವಾಗಿರ್ತಾರೆ, ಟೆನ್ಷನ್ನು ತಗೊಳಲ್ಲ, ನೀರಿಗಾಗಿ ಪರದಾಡೋಂಥ ಪ್ರಮೇಯ ಜಾಸ್ತಿ ಇರಲ್ಲ.
ಹಾಂ ಹಾಂ, ಹೌದು ಹೌದು
ಇದೊಂಥರ ರಬ್ಬರು ಕಾಡು ಬೆಳೆ ಇದ್ದ ಹಾಗೆ, ಕಾಡು ಬೆಳೆ ಇದು ತನ್ನ ಪಾಡಿ ತಾನು ಬರ್ತದೆ.
ಹೌದು. ಹ್ಞೂ
ಈಗ ಅಂಟ್ಲೆಕಾಯಿ ಬರ್ತದೆ, ಇಂಥವೆಲ್ಲ ಕಾಡು ಬೆಳೆಯಾಗಿ ಸಿಗ್ತದಲ್ಲ, ಆ ಥರ ರಬ್ಬರು ಕಾಡು ಬೆಳೆಯಾಗಿ. ಪಾಮು ಅಷ್ಟೇ, ಇಲ್ಲಿ ಮಲೆನಾಡಿದ್ರೆ 15 ದಿವ್ಸಕ್ಕೊಮ್ಮೆ ನೀರು ಬಿಟ್ಟರೆ ಸಾಕು, ತನ್ನ ಪಾಡಿನ ತನ್ನ ಬೆಳೆ ಬರ್ತದೆ. ಯಾರೂ ಕಳ್ಳರು ಕಾಕರು ಹಾವಳಿ ಇರಲ್ಲ.
ಇದು ಒಳ್ಳೆಯದು ಅಂತ ನಮ್ಗೆ ಅಡಿಕೆ ಇದೆ, ನಮ್ಗೆ ಟೆನ್ಷನ್ನು ಅಂತ ನಾವು ಹೇಳ್ಬೋದು. ಈಗ ಅಡಿಕೆ ಸುಲಿಸ್ಬೇಕು, ಜನ ಬರಲ್ಲ.
ಹೌದು.
ಕೊನೆ ಕೆಡಗಿಸ್ಬೇಕು, ಆವಾಗ ಅವು ಬರಲ್ಲ. ಅವ್ನು ಹೇಳ್ದಷ್ಟು ಕೊಡಬೇಕು.
ಹಾಂ
ಏಯ್ ಮರ ಕೊನೆ ಕೆಡಕ್ಕೆ 2000 ರೂಪಾಯಿ ಕೊಡ್ಬೇಕ್ರಿ, ಹಂಗಿದ್ರೆ ಬರ್ತಾನೆ ಅಂತಾನೆ.
ಹಾಂ
6600 ರೂಪಾಯಿ ಕೊಟ್ಟರೆ ನಾವು ಬರ್ತೇವೆ ಅಂತಾರೆ. ಸುಲಿಯರು 30 ರೂಪಾಯಿ, ಒಂದು 2.5 kg ಸುಲಿಯಕ್ಕೆ 30 ರೂಪಾಯಿ ಕೊಡ್ರಿ ಅಂತಾರೆ.
ಹಾಂ
ಹಾಗೆ ಅದು ಅಂತ ಯಾವುದು ನಮ್ಮ ತಲೆ ಬಿಸಿ ಇಲ್ಲ. ಅವಿರೋ ಅಡಿಕೆ ಇರ್ತಾವೆ, ಯಾವ ಥರ ಸುಲ್ಕೊಂಡ್ರಾತು ನಾವು ಇದರಲ್ಲೇ ನಾವು ಲೈಫನ್ನು ಸಾಗಿಸ್ತಿದ್ದೀವಿ, ತೊಂದರೆ ಇಲ್ಲ.
ಓಕೆ ಓಕೆ ಅಣ್ಣ, ಬೆಳಗ್ಗೆಯಿಂದ.
ಈ ಥರ ರೈತರು ಸಮಗ್ರ ಎಲ್ಲದೂ ಇರಬೇಕು ಅವನಿಗೆ.
ಹಾಂ, ಹೌದು ಹೌದು.
ಹೈನುಗಾರಿಕೆನೂ ಇರಬೇಕು, ಈ ಥರ ರಬ್ಬರು ಅಂತ ಬೆಳೆನೂ ಇರ್ಬೇಕು, ನೀರಿಲ್ಲದೆ ರಬ್ಬರ್ ಅಂತ ಬೆಳೆ, ಕಾಳು ಮೆಣಸು ಇರ್ಬೋದು, ಅವಕ್ಕೆಲ್ಲ ನೀರಿನ ಅವಶ್ಯಕತೆ ಇರಲ್ಲ. ಈಗ ಭತ್ತದ ಗದ್ದೆಯಲ್ಲಂತೂ ತನಗೆ ಊಟಕ್ಕಾಗಷ್ಟು ಭತ್ತ ಬೆಳ್ಕೊಳ್ಲಿಕ್ಕೆ ಆಗ್ತದೆ. ಕಬ್ಬು ಅವೆಲ್ಲ, ಕಬ್ಬು ಎಲ್ಲವೂ ಇದೆ, ಎಲ್ಲ ಬೆಳೆನೂ ಇದೆ.
ಹಾಂ,
ಎಲ್ಲ ನಾವು ಮಾಡ್ಲಿಕ್ಕೆ ಹೋದರೆ 2 ದಿನಕ್ಕೂ ನಮ್ಮದು ಮುಗಿಯಲ್ಲ ನಿಮ್ಗೆ ತೋರಲಿಕ್ಕೆ.
ಹೌದು. ಬೆಳಗ್ಗೆಯಿಂದ ನಮಗೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ತುಂಬ thanks ಅಣ್ಣ.
ಹ್ಞೂ.
Okay, thank you.